ಉತ್ತರ ಇವತ್ತು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೆ ಅನ್ಫಾರ್ಚುನೇಟ್ಲಿ ನೀವು ಹೇಳಿದ್ ಬಿಟ್ಟು ಬೇರೆ ಯಾವುದು ಅಂಶಕ್ಕೆ ಹೋಗಲ್ಲ ಇದು ಇವತ್ತು ನೀವು ಹೇಳಿದಕ್ಕಿಂತ ಮುಚ್ಚಿಟ್ಟಿದ್ದೇ ಜಾಸ್ತಿ ತಾವು ಹೇಳ್ತೀರಾ ಹದಿನೈದು ದಿವಸ ನೀವು ಸುಮ್ಮನೆ ಇದ್ರಿ ಹದಿನೈದು ದಿವಸ ಆದ್ಮೇಲೆ ಏನಾಯ್ತು ನಿಮ್ಗೆ ಇದ್ದಕ್ಕಿದ್ದಂಗೆ ಅಂತ ಒಂದು ಮಾತು ಹೇಳಿದ್ರಿ ಹದಿನೈದು ದಿವಸ ಸುಮ್ನೆ ಇರಲಿಲ್ಲ ಮೊದಲನೇ ದಿವಸದಿಂದನೇ ಯಾವ ಸಂದರ್ಭದಲ್ಲಿ ನಮ್ಮ ಅಭಿಪ್ರಾಯ ವ್ಯಕ್ತಪಡಿಸ್ಬೇಕೋ ಪಡಿಸ್ತಾ ಬಂದಿದೀವಿ ನೀವು ಹೇಳಿದ್ರೆ ಹತ್ತೊಂಬತ್ತನೇ ತಾರೀಕು ಎಸ್ ಐ ಟಿ ಮಾಡಿದ್ವು ಅಂತ ನೈನ್ಟೀನ್ತ್ ನೈನ್ಟೀನ್ತ್ ಆಫ್ ಜುಲೈ ಇಮಿಡಿಯೇಟ್ ಆಗಿ ಅದನ್ನ ಸ್ವಾಗತ ಮಾಡಿದವ್ರು ನಾವು ಇದು ಆಗಬೇಕು ಸತ್ಯ ಬರಬೇಕು ಅಂತ ನಾವು ಹೇಳಿದ್ದು ನಾವು ಇವತ್ತು ನಾವು ಎಸ್ ಐ ಟಿಗೆ ವಿರೋಧಿಸ್ತಾ ಇಲ್ಲ ಆದರೆ ಬೆಲ್ಲ ಇದೇ ಗೃಹ ಸಚಿವರು ನಾರಾಯಣ ಸ್ವಾಮಿ ಇದೇ ಮುಖ್ಯಮಂತ್ರಿಗಳು ನಾರಾಯಣ ಸ್ವಾಮಿ ಅವರು ಹಿಂದಿ ದಿವಸ ಹೇಳಿದ್ರೆ ದಕ್ಷಿಣ ಕನ್ನಡದ ಪೊಲೀಸವರು ಅವ್ರಿಗೆ ಕ್ಷಮತೆ ಇದೆ ಅವ್ರಿಗೆ ಕೆಪಾಸಿಟಿ ಇದೆ ಅವ್ರು ಸರಿಯಾಗಿ ಇನ್ವೆಸ್ಟಿಗೇಟ್ ಮಾಡ್ತಾರೆ ಅಂತ ನಮ್ಗೆ ವಿಶ್ವಾಸ ಇದೆ ಎಸ್ ಐ ಟಿ ಮಾಡೋ ಅಗತ್ಯ ಇಲ್ಲ ಅಂತ ಒಂದು ಮಾತನ್ನು ಹೇಳಿದ್ರಿ ಮುಂದುವರೆದು ಮುಖ್ಯಮಂತ್ರಿಗಳು ಹೇಳಿದ್ರು ಮುಖ್ಯಮಂತ್ರಿಗಳು ಅಥವಾ ನೀವು ಪೊಲೀಸ್ ಅವರಿಂದ ಮನವಿ ಬಂದರೆ ನಾವು ಎಸ್ ಐ ಟಿ ರಚಿಸ್ತೀವಿ ಅಂತ ಹೇಳಿದ್ವಿ ಆಮೇಲೆ ಉತ್ತರ ನಮ್ಮ ದಕ್ಷಿಣ ಕನ್ನಡ ಉಸ್ತುವಾರಿ ಸಚಿವರು ಮೀಡಿಯಾದಲ್ಲಿ ಹೇಳಿದ್ವು ನಮ್ಗೆ ನಿಜವಾಗಲೂ ದಕ್ಷಿಣ ಕನ್ನಡ ಪೊಲೀಸ್ ಅವರಿಗೆ ವಿಶ್ವಾಸ ಇದೆ ಭಾಳ ದಕ್ಷರಿದ್ದಾರೆ ಆದರೆ ಕೆಲವು ಎಡಪಂಥೀಯ ಸಂಸ್ಥೆಗಳು ನಾಯ ಪ್ರತಿನಿಧಿಗಳು ಬಂದು ಒತ್ತಡ ಹೇಳಿದಕ್ಕೋಸ್ಕರ ಎಸ್ ಐ ಟಿ ಮಾಡಿದ್ದೀವಿ ಅಂತ ಹೇಳಿರೋದು ಇಟ್ಸ್ ಆನ್ ರೆಕಾರ್ಡ್ ಬಿಟ್ಬಿಡಿ ಇವಾಗ ಎಸ್ ಐ ಟಿ ಮಾಡಿದ್ದೀರಾ ಲೆಟ್ ಇಟ್ ಕಂಟಿನ್ಯೂ ಆದರೆ ಎಲ್ಲೋ ಇಂಗ್ಲೀಷ್ ಹೇಳೋದಕ್ಕೆ ಬ್ಲೈಂಡ್ ಈಸ್ ಲೀಡಿಂಗ್ ದ ಬ್ಲೈಂಡ್ ಆಗಬಾರ್ದು ಬ್ಲೈಂಡ್ ಈಸ್ ಲೀಡಿಂಗ್ ದ ಬ್ಲೈಂಡ್ ಅವನು ಬರ್ತಾನೆ ಕರ್ಕೊಂಡು ಹೋಗ್ತಾರೆ ಪಾಪ ಇವರು ಎಲ್ಲೋ ಆ ಮುಸುಕು ದಾರಿ ಕಿಂದ್ರು ಜೋಗಿ ಆಗಿ ಎಸ್ ಐ ಅವರು ಇಲಿಗಳಾಗಬಾರ್ದು ಅವನೊಂದು ನೇತ್ರವತಿಯಲ್ಲಿ ಮುಳುಗಿ ಎಸ್ ಐ ಅವರು ಮುಳುಗಬಾರ್ದು ಇದ್ರ ಬಗ್ಗೆ ತಾವು ಹೇಳ್ತಾ ಇದ್ದೀರಾ ಭಾಳ ಒಳ್ಳೆ ಆಫೀಸರ್ಸು ವಿ ಆಲ್ಸೋ ರೆಸ್ಪೆಕ್ಟ್ ಅವ್ರದ್ದು ಘನತೆ ಇದೆ ಗೌರವ ಇದೆ ಅವ್ರದ್ದು ಇತಿಹಾಸ ಇದೆ ನೀವು ಹೇಳಿದ್ರಿ ಊಹಾಪೋಹ ತುಂಬ ಆಗ್ತಾ ಇದೆ ಅಂತ ಈ ಊಹಾಪೋಹಕ್ಕೆ ಕಡೆ ಯಾರು ಹಾಡಬೇಕು ಯಾರ ಇಷ್ಟೇ ಆಡಬೇಕು ಹೂ ಶುಡ್ ಇವತ್ತು ಮೀಡಿಯಾ ಟ್ರಯಲ್ ಅಂತ ನಾವು ಕೇಳಿದ್ವಿ ಇವತ್ತು ಸೋಷಿಯಲ್ ಮೀಡಿಯಾ ಟ್ರಯಲ್ ನಡೀತಾ ಇದೆ ಆ ಮೀಡಿಯಾದಲ್ಲಿ ಅವರ್ಲಿ ಬುಲೆಟಿನ್ ಬಂದರೆ ಇಲ್ಲಿ ಮಿನಿಟ್ಲಿ ಬೀಟಿಂಗ್ ಬುಲೆಟಿನ್ ಬರ್ತಾ ಇದೆ ಬರ್ತಾ ಇದೆ ಸರ್ ಎಷ್ಟು ಅವಾಚ್ಯ ಪದಗಳು ಎಷ್ಟು ಅವಹೇಳನಕಾರಿ ಮಾತುಗಳು ಇಟ್ ಇಟ್ ಹರ್ಟ್ಸ್ ಅಸ್ ಯಾರಿಗೆ ನಮಗೆ ಫೇತ್ ಇದೆ ನಮ್ಗೆ ಹರ್ಟ್ ಆಗುತ್ತೆ ನಮಗೆ ಸೊ ಈ ದೃಷ್ಟಿಯಿಂದ ತಾವಿದಿರಾ ಸ್ಪೆಕ್ಯುಲೇಷನ್ ಅಂತ ಐ ಥಿಂಕ್ ಗೌರ್ಮೆಂಟ್ ಶುಡ್ ಟೇಕ್ ದ ಫಸ್ಟ್ ಸ್ಟೆಪ್ ಎಲ್ಲ ಮೀಡಿಯಾದವ್ರಿಗೂ ಹೇಳಿ ಎಸ್ ಐ ಟಿ ರಿಪೋರ್ಟ್ ಬರೋವರೆಗೂ ಇದ್ರ ಬಗ್ಗೆ ಯಾರು ಕೂಡ ವರದಿ ಮಾಡಕ್ ಹೋಗ್ಬೇಡಿ ಸ್ಪೆಕ್ಯುಲೇಟಿವ್ ರಿಪೋರ್ಟ್ ಮಾಡಕ್ಕೆ ಹೋಗ್ಬೇಡಿ ಕೆನ್ ಯು ಸೇ ದಟ್ ಇದನ್ನ ಕಂಟ್ರೋಲ್ ಅಲ್ಲ ಕಂಟ್ರೋಲ್ ಅಲ್ಲ ಒಂದು ಹೇಳಬೇಕು ಮೀಡಿಯಾನೇ ಟ್ರೈಲ್ ಮಾಡ ಇನ್ನು ಮ್ಯಾಜಿಸ್ಟ್ರೇಟ್ ಎಸ್ ಐ ಟಿ ಎಲ್ಲ ಯಾಕೆ ಬೇಕು ಯಾಕೆ ಹೇಳಿ ತಾಳಪ್ಪ ನಿಮಿಷ ನಿಮ್ದೆಲ್ಲ ಕೇಳಿಸ್ಕೊಂಡಿದ್ದೀನಿ ರಂಗನಾಥ ರಂಗನಾಥ ಸ್ವಾಮಿ ಬೆಚ್ಚಂಗ್ ನಡ್ಕೋ ಆಮೇಲೆ ನಾವು ಯಾರು ಕೂಡ ಈ ಪ್ರಕರಣದಲ್ಲಿ ಧರ್ಮದೇಸನ್ನ ಬೆರೆಸ್ತಾ ಇಲ್ಲ ನಾವ್ಯಾರು ಕೂಡ ರಾಜಕೀಯನ ಬೆರೆಸ್ತಾ ಇಲ್ಲ ನಮ್ದು ನಿಮ್ದು ಕಾಮನ್ ಇಂಟ್ರೆಸ್ಟ್ ಏನು ಅಂತಂದ್ರೆ ಸತ್ಯ ಆಚೆ ಬರಬೇಕು ಯಾವುದೋ ಒಂದು ನೆಕ್ಸಸ್ ಇದೆ ಇಲ್ಲಿ ಸಮ್ ನೆಕ್ಸಸ್ ಅದು ಸರ್ಕಾರಕ್ಕೆ ಒಂದಲ್ಲ ಒಂದು ಸಮಯದಲ್ಲಿ ಮಾರ್ಗದರ್ಶನ ಮಾಡಿದವರಿಂದ ಹಿಡಿದು ಇವಲ್ಲೂ ಕೂಡ ಮಾರ್ಗದರ್ಶನ ಮಾಡ್ತಾ ಇರೋರಿಂದ ಹಿಡಿದು ಕೇರಳ ರಾಜ್ಯದ ರಾಜಕಾರಣಿಗಳಿಂದ ಹಿಡಿದು ಇದೊಂದು ನೆಕ್ಸಸ್ ಇದು ಅನ್ಹೋಲಿ ನೆಕ್ಸಸ್ ದಟ್ ಈಸ್ ಇವತ್ತು ಸೆಟ್ಟಿಂಗ್ ದ ಅಜೆಂಡಾ ನೀವು ಹೇಳಿದ್ರೆ ಅವನು ಮ್ಯಾಪಿಂಗ್ ಮಾಡಿದ್ದಾನೆ ಅವ್ರು ಹೇಳಿದ ಪ್ಲೇಸ್ನ ಮ್ಯಾಪಿಂಗ್ ಮಾಡಿದ್ದೀವಿ ಅಂತ ನೀವು ಅದನ್ನು ಬಿಟ್ಟು ಮ್ಯಾಪಿಂಗ್ ಮೀರಿ ನೀವು ಉತ್ಕಲನ ಮಾಡಕ್ಕೆ ಹೋದರೆ ಜನ ಏನು ಅನ್ಕೊಂತಾರೆ ಬಾಹುಬಲಿ ಬೆಟ್ಟದ ಕಡಗಾಡ ಮುಂಚೆ ಹಾಡಿದ್ನವನು ಹದಿಮೂರಲ್ಲಿ ಬಾಹುಬಲಿ ಬೆಟ್ಟ ಇತ್ತಲ್ಲಿ ಅವನು ಮುಂದೆ ಇನ್ನೂ ಒಂದು ಹೇಳ್ತಾನೆ ಇನ್ನು ಮುಂದೆ ಹೋಗಿ ದೇವಸ್ಥಾನ ಕೆಳಗಡೆ ಇದೆ ಅಂತಾರೆ ಸೊ ಅದಕ್ಕೋಸ್ಕರ ಮಾನ್ಯ ಅಧ್ಯಕ್ಷರೇ ದಯವಿಟ್ಟು ಸದನ ರಾಜ್ಯದ ಸಾಮಾನ್ಯ ಜನತೆಯ ಭಾವನೆ ಅರ್ಥ ಮಾಡ್ಕೊಳ್ಳಿ ಲೆಟಸ್ ನಾಟ್ ಅಲೋ ದಿಸ್ ಸ್ಪೆಕ್ಯುಲೇಷನ್ ಟು ಕಂಟಿನ್ಯೂ ಇವರಾಗಲೇ ಅಪರಾಧಿ ಅಂತ ಘೋಷಿಸ್ಬಿಟ್ಟಿದ್ದಾರೆ ಆಮೇಲೆ ಎವಿಡೆನ್ಸ್ ಹುಡುಕೋದು ಕೋರ್ಟಲ್ಲಿ ಫಸ್ಟ್ ಎವಿಡೆನ್ಸ್ ಇಲ್ಲಿ ನಡೀತಾ ಇರೋದು ಫಸ್ಟು ಜಜ್ಮೆಂಟ್ ಕೊಟ್ಬಿಟ್ಟಿದ್ದಾರೆ ಇವರೇ ಅಪರಾಧಿ ಈ ಕುಟುಂಬನೇ ಅಪರಾಧಿ ಅಂತ ಇದು ಸಮಾಜದ ಸ್ವಾಸ್ಥ್ಯ ದೃಷ್ಟಿಯಿಂದ ಇದು ಒಳ್ಳೇದಲ್ಲ ಒಳ್ಳೇದಲ್ಲ ಮತ್ತೆ ತಾಳಪ್ಪ ನಿಮಿಷ ಅಲ್ಲ ಯಾವ ರಾಜ್ಯದಲ್ಲಿ ಸೂಕ್ಷ್ಮ ಇವ್ರು ಏನು ಹೇಳಿದ್ದಾರೆ ಅನ್ನುವಂಥದ್ದು ಅವ್ರಿಗೆ ಗೊತ್ತಿಲ್ಲ ಏ ಸ್ವಲ್ಪ ರೀ ನಾವೂ ಆಗ್ಲಿ ನಮ್ಮ ಸರ್ಕಾರ ಆಗ್ಲಿ ಧರ್ಮಸ್ಥಳದವರು ಆರೋಪಿ ಅಂತ ಹೇಳಿದೀವಾ ಏ ಇರಪ್ಪಾ ಹೇಳಿದಿವಾ ಅಲೋ ಹಿರಿಯ ಶಾಸಕರಿಂದ ಈ ರೀತಿ ಹೇಳ್ಬಾರ್ದು ಬಾ ಒಂದು ಎಲ್ಲ ಅವ್ರಿಗೆ ಹೇಳ್ಬಿಡ್ತು ಆಯ್ತು ನೀವು ಮಾತಾಡ್ತಾ ನೀವು ಮಾತಾಡ್ಲಿಕ್ಕೆ ನಾನು ಈಗ ಒಂದ್ಸಕೆ ಎಲ್ಲಿ ಕುಮಾರ್ ಅಲ್ಲ ಒಂದ್ಸ ಮಂತ್ರಿ ಅವರೇ ಸ ಒಂದ್ಸಗೆನ್ ಇಲ್ಲಿ ನೋಡಿ ಇಲ್ಲಿ ಗಂಭೀರವಾಗಿ ಚರ್ಚೆ ಇದೆ ಸಂದರ್ಭ ಮಾತಾಡುವಾಗ ಒಂದು ನೀವೆಲ್ಲರೂ ಕೂಡ ಕಿವಿಗೆ ಇಯರ್ಫೋನ್ ಒಂದು ಹಾಕೊಳ್ಳಿ ಇಲ್ಲದೆ ಮಾತಾಡುವಾಗ ಕರೆಕ್ಟ್ ಆಗಿ ಒಂದೊಂದು ಕೇಳುವುದಿಲ್ಲ ಅದರ ಮೇಲೆ ಈಗ ತಾವು ಏನು ನಮ್ಮ ಕೂಡ ಅದೇ ರೀತಿ ಹೇಳು ಆಲ್ರೆಡಿ ಅಪರಾಧಿ ಅಂತ ಹೇಳಿ ನೀವು ಬಿಂಬಿಸಿದ್ರಿ ಯಾರು ಬಿಂಬಿಸ್ ನೀವು ಹೇಳಿಲ್ಲ ಅದನ್ನು ಹೇಳಬೇಕಲ್ಲ ನೀವು ಅದನ್ನು ಹೇಳಿಲ್ಲ ಅದು ತಪ್ಪಾಗಿ ಅದು ಏನಾಗಿದೆ ತಪ್ಪಾಗಿ ಏನು ಅಧ್ಯಕ್ಷರೇ ಸುರೇಶ್ ಕುಮಾರ್ ಅವರು ನನಗೆ ಭಾಳ ಅಪಾರವಾದ ಗೌರವ ಇದೆ ನಿಮ್ಮ ಮೇಲೆ ಕಾನೂನು ಸಚಿವರಾಗಿದ್ದವ್ರಿಗೆ ನಮ್ಮ ಕಾನೂನು ಸಚಿವರು ಇದ್ದಾರೆ ಅಲ್ಲ ಹೇಳ್ತೀನಿ ಮುಂದ ಕೇಳೋ ತನಕ ನೀವು ತಡ್ಕೊಳ್ಳೋದಿಲ್ಲ ಅಂದ್ರೆ ಏನ್ ಮಾಡೋದು ಅಥವಾ ಕೇಳಿ ಕಾನೂನು ಈ ದೇಶದಲ್ಲಿ ಇರಬೇಕಾ ಬೇಡವಾ ಅದಕ್ಕಾಗೇ ಹೇಳ್ತಾ ಇದ್ದೀನಿ ಕಾನೂನಿನ ಚೌಕಟ್ಟಿನಲ್ಲಿ ತನಿಖೆಯನ್ನ ಮಾಡ್ತಾ ಇದ್ದೇವೆ ನಿಮಗದು ಸಹಿಸೋಕಾಗೋದಿಲ್ವಾ ಅಥವಾ ಕಾನೂನು ಹೊರತುಪಡಿಸಿ ನಾವೇನಾದರೂ ತನಿಖೆ ಮಾಡ್ತಾ ಇದ್ದೀವಿ ಅಂತ ನಿಮ್ಗೆ ಅನ್ಸಿದ್ರೆ ಹೇಳಿ ನಾನು ಉತ್ತರ ಕೊಡ್ತೀನಿ ಅಮ್ಸ ನನ್ ಬಾಯಿಂದ ಆ ಅದಕ್ಕೆ ಎಲ್ಜಿ ಬಾಯಿಂದ ಮಾಡೋದು ನಾನು ಹೇಳಿದ್ ಇಷ್ಟನೇ ನಾವು ಎಸ್ಐಟಿ ನ ಸ್ವಾಗತಿಸಿದೀವಿ ಸತ್ಯ ಬರಬೇಕು ಒಳ್ಳೆ ಅಧಿಕಾರಿಗಳನ್ನೇ ನೀವು ಹಾಕಿದೀರಾ ಆದ್ರೆ ಆದ್ರೆ ಆ ಒಂದೇನೋ ಟರ್ಮ್ಸ್ ಆಫ್ ಪ್ರೆಸೆನ್ಸ್ ನೀವು ಏನು ಅದನ್ನ ಮೀರಿ ಯಾವதோ ಎಕ್ಸ್ಟ್ರಾ ಈ ಎಕ್ಸ್ಟ್ರಾ ಕಾನ್ಸ್ಟಿಟ್ಯೂಷನ್ ಅಥಾರಿಟಿ ಇದ್ದಂಗೆ ಎಕ್ಸ್ಟ್ರಾ ಗವರ್ನಮೆಂಟ್ ಅಥಾರಿಟಿ ಶುಡ್ ನಾಟ್ ಗೈಡ್ ನೋ ಓಕೆ ಆಮೇಲೆ ದಯವಿಟ್ಟು ಪುಟ್ಟ ನಿಂತ್ಯುಲೇಷನ್ ಸುರೇಶ್ ಆಯ್ತು ಸುರೇಶ್ ಕುಮಾರ್ ಅವರೇ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಹೊರತುಪಡಿಸಿ ನನಗೂ ಗೊತ್ತಿಲ್ಲ ಒಂದು ಸಿಕ್ಕಿ ಸುನಿಲ್ಮೆಂಟಲ್ಲಿ ಏನು ಬಂದು ಏನು ಹೇಳಿದ್ದಾನೆ ಅವ್ನು ಮ್ಯಾಜಿಸ್ಟ್ರೇಟ್ ಮುಂದೆ ಅಂತೇಳಿ ಆ ಕೆಲಸ ಆ ಇನ್ವೆಸ್ಟಿಗೇಷನ್ ನಡೀತಾ ಇದ್ದೇವೆ ಅವನ ಬೇರೆ ಯಾವುದು ಇನ್ವೆಸ್ಟಿಗೇಷನ್ ನೀವು ಹೇಳಿದ್ರಲ್ಲ ಎಕ್ಸ್ಟ್ರಾ ಕಾನ್ಸ್ಟಿಟ್ಯೂಷನಲ್ಲು ಅಥವಾ ಎಕ್ಸ್ಟ್ರಾ ಏನೋ ತೀರ್ಮಾನ ತಗೊಂಡಿದ್ದಾರೆ ನಥಿಂಗ್ ಆಫ್ ದಟ್ ನೇಚರ್ ಓಕೆ ನಥಿಂಗ್ ನಥಿಂಗ್ ಆಫ್ ದಟ್ ನೇಚರ್ ಸುನಿಲ್ ದಯಮಾಡಿ ಅರ್ಥ ಮಾಡ್ಕೊಳ್ಳಿ ಕುಮಾರ್ ಅವರೇ ಟು ಟು ಯು ಯು ರೆಸ್ಪೆಕ್ಟ್ಸ್ ಅವ್ರೆಸ್ಪೆಕ್ಟ್ ತಾವು ಹೇಗೆ ಅಗತ್ಯನೇ ಇಲ್ಲ ಅಂದ್ಬಿಟ್ಟು ಆಮೇಲೆ ಎಸ್ ಐ ಟಿ ಫಾರ್ಮೇಷನ್ ಮಾಡಿದ್ರಿ ಅದೇ ಒಂದು ಧೋರಣೆ ಈ ಕೂಡ ಕಾಣಬಾರ್ದು ಸೊ ನಾನು ಮುಖ್ಯಮಂತ್ರಿಗಳಲ್ಲಿ ಕೇಳ್ಕೊಡೋದು ಸುರೇಶ್ ಕುಮಾರ್ ನಿಮಗೂ ಕುಮಾರ್ ಅವರೇ ನಿಮಗೂ ನ್ಯಾಯ ನನ್ಗೂ ನ್ಯಾಯ ಬರ್ಬೇಕು ನ್ಯಾಯ ಬರ್ಬೇಕು ಸುರೇಶ್ ಕುಮಾರ್ ಅಲ್ಲಿವರೆಗೂ ಈ ಸ್ಪೆಕ್ಯುಲೇಟಿವ್ ಟ್ರಯಲ್

ಆಯ್ತು ಮಾನ್ಯ ಅಧ್ಯಕ್ಷರೇ ಗ್ರಾಮ ಮಂತ್ರಿಗಳೇ ಹೇಳೋದಕ್ಕೆ ಬಯಸ್ತೀನಿ ಮಾನ್ಯ ವಿರೋಧ ಪಕ್ಷದ ಅಧ್ಯಕ್ಷ ನಾಯಕರಿಗೆ ಶಿವಲಿಂಗ ಪ್ರಸ್ತಾಪ ಮಾಡಿದ್ದು ನಾನು ಗೃಹ ಸಚಿವನಾಗಿ ಇರೋವರಿಗೆ ಯಾವುದೇ ಎಕ್ಸ್ಟ್ರಾ ಕಾನ್ಸ್ಟಿಟ್ಯೂಷನಲ್ ಆಕ್ಟಿವಿಟಿ ಈ ಒಂದು ತನಿಖೆಯಲ್ಲಿ ಆಗೋಕೆ ಬಿಡೋದಿಲ್ಲ ಸತ್ಯ ಹೊರಗೆ ತರ್ತೀವಿ ಪ್ರತಿಯೊಂದು ಅವ್ರು ಹೇಳಿದ್ರಲ್ಲ ಮಾನ್ಯ ಉಪಮುಖ್ಯಮಂತ್ರಿಗಳು ಯಾರ್ದೋ ಷಡ್ಯಂತ್ರ ಇದೆ ಎಸ್ ಷಡ್ಯಂತ್ರ ಇದ್ರೆ ಅದು ಆಚೆ ಬರುತ್ತೆ ಅವನು ತಪ್ಪು ಮಾಡಿದ್ರೆ ಅವನಿಗೂ ಆಚೆ ಬರುತ್ತೆ ಅದು ಬರುತ್ತೆ ಹೊರಗಡೆ ಅವನು ಸುಳ್ಳು ಹೇಳಿ ಯಾರ್ದೋ ಮಾತು ಕೇಳ್ಕೊಂಡೇನೋ ಮಾಡಿದ್ದಾನೆ ಅಂತ ಈಗ ಹೇಳಿದ್ರಲ್ಲ ಮಾಧ್ಯಮಲ್ಲಿ ಬರ್ತಾ ಇದೆ ಅಂತೇಳಿ ಅದು ಕೂಡ ಸತ್ಯ ಅಲ್ಲ ಆದರೆ ಒಂದು ವೇಳೆ ಅಂಥದ್ದೇನಾದರೂ ಇದ್ದರೂ ಕೂಡ ಅದು ಆಚೆ ಬರುತ್ತೆ ಆ ಸತ್ಯವನ್ನು ಕೂಡ ಆಚೆ ತರ್ತೀವಿ ಅದಕ್ಕಾಗಿ ತಾವು ಸಹಕರಿಸಬೇಕು ಅಂತ ಹೇಳಿ ಮಾನ್ಯ ಅಧ್ಯಕ್ಷರೇ ಹೇಳೋದು ಈಗ ಮೊನ್ನೆ ಚರ್ಚೆ ಮಾನ್ಯ ಮಂತ್ರಿಗಳು ಉತ್ತರ ಕೊಟ್ಟಿದ್ದಾರೆ ಈಗ ಕ್ಲಾ ಇವತ್ತು ಕ್ಲಾರಿಫಿಕೇಶನ್ ಎಲ್ಲ ಕೇಳಬಹುದು ಒಂದ್ ಸೆಕೆಂಡ್ ಸುನಿ ಅಶ್ವಲಿ ಅತ್ಯಂತ ಗಂಭೀರವಾಗಿ ಉತ್ತರ ಕೊಟ್ಟಿದ್ದಾರೆ ದಯಮಾಡಿದ ಅರ್ಥ ಮಾಡ್ಕೊಂಡು ಮತ್ತು ಎಸ್ ಐ ಟಿ ಯಾಕ್ ಮಾಡ್ಬೇಕಾಯ್ತು ಅದನ್ನ ಹೇಳಿದ್ದಾರೆ ಎಷ್ಟು ಸಾಲ ಹೇಳಿದ್ದಾನೆ ಹೇಳ್ತೀರಿ ಅವ್ರು ಹೇಳಿದ್ದಾರೆ ಬಿಟ್ಟು

ಶುಕ್ರವಾರದ ನಂತರ ಎರಡು ದಿನದ ಬೆಳವಣಿಗೆಗಳು ಏನೇನಾಗಿದೆ ಅಂತ ನಿಮಗೆ ಗೊತ್ತಿದೆ ಮಾನ್ಯ ಗೃಹ ಸಚಿವರು ದೇಶದ ನಂಬರ್ ಒನ್ ಗೃಹ ಸಚಿವರು ಅಂತ ಅವರೇ ಮನೆ ಹೇಳ್ಕೊಂಡಿದ್ದಾರೆ ವಿಕಿಪೀಡಿಯಾದವರು ಹೇಳಿದ್ದಾರೆ ಅಂತ ಹೇಳಿದ್ರಿ ನಾವು ನಂಬ್ತೀವಿ ಸರ್ ಅವರು ನಂಬಲ್ಲ ಹಾಗಾಗಿ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ರಾಜ್ಯದ ಜನರ ಭಾವನೆ ಏನಿತ್ತು ಅದಕ್ಕೆ ಸ್ಪಂದನವನ್ನು ಮಾಡಿ ಉತ್ತರವನ್ನ ಕೊಡ್ತಾರೆ ಅಂತ ನಾನು ನಿರೀಕ್ಷೆ ಮಾಡಿದ್ದೆ ನಾನು ಬಹಳ ಸ್ಪಷ್ಟ ಮಾಡೋದೇನು ಅಂತಂದ್ರೆ ಮಾನ್ಯ ಗೃಹ ಸಚಿವರೇ ನಾವು ಅಥವಾ ನಮ್ಮ ಪಾರ್ಟಿ ಎಸ್ ಐ ಟಿ ರಚನೆಗೆ ಯಾವತ್ತೂ ಕೂಡ ವಿರೋಧ ಮಾಡಲಿಲ್ಲ ನೀವು ಇದರ ಹಿಂದೆ ಸತ್ಯ ಹೊರಗೆ ಬರಬೇಕೇನಿದೆ ಅಂತ ಏನು ಹೇಳ್ತಾ ಇದ್ದೀರಿ ಅದ್ರ ಬಗ್ಗೆ ನಮ್ದೇನು ವಿರೋಧ ಇಲ್ಲ ಕ್ಲಾರಿಫಿಕೇಶನ್ ನಾವು ಆದ್ರೆ ಮೊನ್ನೆ ಚರ್ಚೆ ಮಾಡಿದ ವಿಷಯದಲ್ಲಿ ನೀವು ಇವತ್ತು ಆನ್ಸರ್ ಇರೋದು ಏನು ಅಂತ ಕೇಳಿದ್ರೆ ಏನು ಹೇಳಿದ್ದು ನಾನು ಅವತ್ತು ವಿಷಯ ಎತ್ತಿದ್ದೇನು ಈ ತನಿಖೆಯ ನೆಪದಲ್ಲಿ ಯೂಟ್ಯೂಬ್ಗಳನ್ನು ಬಳಸಿಕೊಂಡು ಸಾವಿರಾರು ಅಪಪ್ರಚಾರಗಳನ್ನು ಮಾಡ್ತಾ ಇದ್ದಾರಲ್ಲ ಅವ್ರ ಮೇಲೆ ಏನು ಕ್ರಮ ತೆಗೆದುಕೊಳ್ತಾ ಇದ್ದೀರಿ ಇಂತ ಎಸ್ ಐ ಟಿ ಗುಂಡಿ ತೆಗ್ದಿದೆ ಯಾವ್ದೋ ಬುರ್ಡೆ ಸಿಕ್ಕಿದೆ ಅದು ಬೇರೆ ಇವತ್ತು ಇದರ ಹಿಂದೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಒಂದು ಷಡ್ಯಂತ್ರ ನಡೆದಿದೆ ಎನ್ನುವುದನ್ನ ಸ್ವತಃ ಉಪಮುಖ್ಯಮಂತ್ರಿಗಳೇ ಹೇಳಿದ್ದಾರೆ ಯಾವ ಷಡ್ಯಂತ್ರ ಅನ್ನೋದನ್ನ ಅವ್ರು ಸ್ಪಷ್ಟ ಮಾಡಬೇಕಾಗಿತ್ತು ನಾವ್ ಹೇಳದೇನು ಅಂತಂದ್ರೆ ಒಬ್ಬ ಮುಸುಕುದಾರಿ ಅಲ್ಲ ಇದ್ರ ಹಿಂದೆ ಇದರ ಹಿಂದೆ ಹತ್ತಾರು ಜನ ಮುಸುಕು ಹಾಕೊಂಡು ಕೆಲಸ ಮಾಡ್ತಿದ್ದಾರೆ ನೂರ ಹತ್ತಾರು ಜನ ಮುಸುಕು ಹಾಕೊಂಡು ಕೆಲಸ ಮಾಡ್ತಿದ್ದಾರೆ ಈ ಷಡ್ಯಂತ್ರದ ವಿರುದ್ಧ ಏನ್ ಮಾಡಿದಿರಿ ನೀವು ಯಾವ ಅಪಪ್ರಚಾರ ಪ್ರಚಾರ ಮೇಲೆ ತನಿಖೆ ತೆಗೆದುಕೊಂಡ್ರಿ ಇದು ಮೊದಲನೇ ಸಂಗತಿ ಎರಡನೇದು ಯಾರ್ಯಾರು ಇದರ ತನಿಖೆ ಆಗಬೇಕು ಅಂತೇಳಿ ಒತ್ತಾಯ ಮಾಡ್ತಾ ಇದ್ರು ಇನ್ನೇನೋ ಹೇಳ್ತಾ ಇದ್ರು ಅವರ ಹಿನ್ನೆಲೆ ಏನು ಅನ್ನೋದನ್ನ ಏನಾದ್ರೂ ಎಸ್ ಐ ಟಿ ನಲ್ಲಿ ತರ್ತಾ ಇದ್ದೀರಾ ಅಥವಾ ಮುಸುಕುಧಾರಿ ಹೇಳಿದ್ ಮಾತ್ರ ಎಸ್ ಐ ಟಿ ನಲ್ಲಿ ತನಿಖೆನಾ ಅಥವಾ ಯೂಟ್ಯೂಬ್ ಗಳು ಏನೇನು ಚರ್ಚೆ ಮಾಡಿದೆ ಇದರ ಹಿಂದೆ ಹಣಕಾಸಿನ ಯಾರು ಕೊಟ್ಟಿದ್ದಾರೆ ಇದರ ಹಿಂದೆ ಯಾರ್ಯಾರು ಇದ್ರು ಅನ್ನುವಂಥದ್ದನ್ನು ಕೂಡ ತನಿಖೆಗೆ ಒಳಪಡಿಸಬೇಕಾಗಿರುವಂತದ್ದು ಇವತ್ತಿನ ಅಗತ್ಯತೆ ಮತ್ತು ನನಗೆ ಬಹಳ ನಾನು ಅವತ್ತು ಹೇಳಿದ್ದೆ ಇವತ್ತು ಕೂಡ ಹೇಳ್ತಾ ಇದ್ದೀನಿ ಇಲ್ಲಿ ಸತ್ಯ ಗೊತ್ತಾಗಬೇಕು ನ್ಯಾಯ ಗೊತ್ತಾಗಬೇಕಿಂತ ಹೆಚ್ಚಾಗಿ ಧರ್ಮಸ್ಥಳದ ಹೆಸರಿಗೆ ಕೆಸರಬೇಕು ಅನ್ನುವಂಥದ್ದೇ ದೊಡ್ಡ ಹುನ್ನಾರ ನಡೆದಿರೋದು ಇಲ್ಲಿ ಇಲ್ಲಿ ಸತ್ಯ ಹೊರಗೆ ಬರಬೇಕು ಅನ್ನೋ ಚರ್ಚೆ ಅಲ್ವೇ ಇಲ್ಲ ಇಲ್ಲಿ ನ್ಯಾಯ ಸರ್ಕಾರದ ಉದ್ದೇಶನೂ ಕೂಡ ಅದೇ ಸರ್ಕಾರ

ಸರ್ ಅದು ಶುರಕದಾ ಇದರ ಕಾರ್ಯದಿಕೇಶು ಕೇಳೋದು ಸರ್ ಅನ್ನೆ ಅಧ್ಯಕ್ಷರೇ ಅನ್ನೆ ಅಧ್ಯಕ್ಷೆ ಇಲ್ಲಿ ಇಲ್ಲಿ ಅಧ್ಯಕ್ಷರು ಯುವಸಚಿವರ ಆನ್ಲೈನ್ ಸಭೆ ಆ ಬರ ಮುಬೇ ಅಧ್ಯಕ್ಷರೇ ಅದಾ ಖರ್ದು ನೈನ್ ರಿಜಿಸ್ಟರ್ ಅನ್ನೆ ಅಧ್ಯಕ್ಷರೇ ನಾನು ವಾದ ಮಾಡೋಕೋಬೇಡ ನಾನು ಇದಕ್ಕೆ ಒಪ್ಪಿಕೊಳ್ಳ ತಯಾರಾಗಿಲ್ಲ ಮನಸೇ ಅಧ್ಯಕ್ಷರೇ ಅಧ್ಯಕ್ಷರೇ ಅವಕಾಶ ಇಲ್ಲ ಕೇವಲ ತಯಾರಾಗಿಲ್ಲ ಸನ್ಮಾನ ಸಭಾ ಕಾರ್ಯಕ್ರಮಕ್ಕೆ ಅಧ್ಯಕ್ಷರೇ ದಕ್ಷ ದೇಶವೇ ಅಂತ ಹೇಳಿದ್ರು

ಈಗ ಮಾತೇನೆ ಅದನ್ನ ಕಡದಿಂದ ಹಿಂದೆ ತೆಗೀರಿ ಅದು ನೀವು ಸರ್ಕಾರ ವ್ಯಾಪಾರ ಅಲ್ಲಿ ಆಗ್ತದೆ ಪಾರ್ಲಿಮೆಂಟ್ ಅಪಪ್ರಚಾರ ಮಾಡಲಿಕ್ಕೆ ಸರ್ಕಾರದ ಸಕಾರಾತ್ಮಕವಾದ ಚರ್ಚೆ ಉತ್ತಮ ಪರಸ್ಪರ

बहुत-बहुत धन्यवाद आप सभी महानुभावों को मुस्कुराते हुए स्वागत करने के लिए इधर मैं आपको बताாக बेकागीर यार-यार सभा अध्यक्ष जी महानुभावों को दिल से नमस्कार और अध्यक्ष जी और हमारे कुलु बास्तर भाई तो दिनेश राठौर जी ಅವರು ಸರ್ಕಾರ ಸರ್ಕಾರ ಇವರ ಅಧಿಕಾರಿ ನಿರ್ದೇಶನ या गेली तिती रे सगळे कूदले कूदले प्रतिस्पर्धका कूदले गेले तेवी बाऊ निकुदले रे सगळे निदर्शक मारतायत आयत कूदले पम्मे ग्लोबल दिसला कूदले जना आक्रोशी인다 उर पासून बाहेरच रे मंदाडून कूदले रे 1 हाई कमांड निर्देश सुनले 1 अकाउंट सुनले 1 अकाउंट रे काय कर यार लोकांनी 1 पॉइंट ನೀವು ಚರ್ಚೆ ನನಗೆ ನೀವು ಚರ್ಚೆ ಮಾಡ ಉತ್ತರ ಎಲ್ಲರೂ ಸಲ್ಲಿಕೆ ಮಾಡಬೇಕು ಅಂದ್ರೆ ಚರ್ಚೆ ಮಾಡಬೇಕು ಆ ರೀತಿ ಮಾತಾಡಬೇಕು ಆರ್ಥಿಕ ಕ್ಷೇತ್ರಕ್ಕೆ ಬಂದು ಅವರು ಮಾತಾಡೋಣ ಸರ್ಕಾರ ಸಭೆ ಏನಾದ್ರೂ ಉತ್ತರ ಕೊಡಿ ನೀವೇ ಉತ್ತರ ಕೊಡಿ ನೀನು ಉತ್ತರ ಕೊಡಿ ಫಾರ್ಮಾರ್ಡ್ ಮಾಡ್ ಜಾಳಾ ಟು ಕಲೇಗ ಸಭೆ